ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕೊಡಚಾದ್ರಿ ಬೆಟ್ಟದಲ್ಲಿರುವಂತಹ ದೇವಾಲಯಗಳು ಮತ್ತು ಅವುಗಳ ರಹಸ್ಯಗಳ ಬಗ್ಗೆ ತಿಳಿಯೋಣ. ಪಶ್ಚಿಮ ಘಟ್ಟಗಳ ಕೊಡಚಾದ್ರಿ ಬೆಟ್ಟ ಕೇವಲ ಚರಣತಾಣ ಮಾತ್ರವಲ್ಲ, ಇದೊಂದು ದೈವಿಕ ಶಕ್ತಿಯುಳ್ಳ ತಾಣ ಕೂಡ ಹೌದು. ಆಧ್ಯಾತ್ಮಿಕತೆಗೆ ಹೆಸರು ಮಾಡಿರುವ ಈ ಬೆಟ್ಟದ ಮೇಲೆ ನಾವು ಕೆಲವು ದೇವಾಲಯಗಳನ್ನ ಕೂಡ ನೋಡ್ಬೋದು. ಕೊಡಚಾದ್ರಿ ಬೆಟ್ಟಕ್ಕೂ ಆದಿ ಶಂಕರಾಚಾರ್ಯರಿಗೂ ಇರುವ ಸಂಬಂಧವೇನು? ಕೊಡಚಾದ್ರಿ ಬೆಟ್ಟದ ಇತಿಹಾಸ ಮತ್ತು ರಹಸ್ಯಗಳ ಬಗ್ಗೆ ತಿಳಿಯೋಣ. ಪ್ರಕೃತಿಯನ್ನ ನಾವು ದೇವರೆಂದು ಪೂಜೆಯನ್ನ ಮಾಡುತ್ತೇವೆ. ದೇವರಿಗೆ ಎಷ್ಟು ಮಹತ್ವವನ್ನ ನೀಡುತ್ತೇಯೋ ಅಷ್ಟೇ ಮಹತ್ವವನ್ನ ಪ್ರಕೃತಿಗೆ ಕೂಡ ನೀಡುತ್ತೇವೆ. ಇನ್ನು ಈ ಪ್ರಕೃತಿ ತನ್ನಲ್ಲೇ ಕಂಡು ಕೇಳರಿಯದಷ್ಟು ನಿಗೂಢ ರಹಸ್ಯಗಳನ್ನ ಒಳಗೊಂಡಿದೆ. ಇಂತಹ ರಹಸ್ಯಗಳನ್ನ ಇಂದಿಗೂ ಬಿಡಿಸಲು ಸಾಧ್ಯವಾಗಲಿಲ್ಲ. ಅಂತಹ ಸ್ಥಳಗಳಲ್ಲಿ ಕೊಡಚಾದ್ರಿ ಕೂಡ ಒಂದು ಅಂತ ಹೇಳ್ಬೋದು. ಕೊಡಚಾದ್ರಿಯನ್ನ ನಿಸರ್ಗ ಸೃಷ್ಟಿಸಿದ ಸ್ವರ್ಗವೆಂದು ಕರೆಯಲಾಗುತ್ತೆ. ಕೊಲ್ಲೂರು ಮೂಕಾಂಬಿಕೆಯ ತಪ್ಪಲಿನಲ್ಲಿರುವ ಕೊಡಚಾದ್ರಿ ಕೇವಲ ಚರಣತಾಣ ಮಾತ್ರವಲ್ಲ, ಇದೊಂದು ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿರುವ ಸ್ಥಳವಾಗಿದೆ. ಇನ್ನು ಕೊಡಚಾದ್ರಿ ಸಾಕಷ್ಟು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ರಹಸ್ಯಗಳನ್ನ ತನ್ನಲ್ಲಿ ಬಚ್ಚಿಟ್ಟುಕೊಂಡಿರುವ ಸ್ಥಳ. ಈ ಸ್ಥಳದ ಆಧ್ಯಾತ್ಮಿಕ ಮಹತ್ವ ಹೇಗಿದೆ ಅನ್ನುವುದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಕೊಡಚಾದ್ರಿ ಬೆಟ್ಟದ ಮೇಲಿರುವಂತಹ ದೇವಾಲಯಗಳು. ಕೊಡಚಾದ್ರಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಮುನ್ನೂರು ಮೀಟರ್ ಎತ್ತರವನ್ನ ಹೊಂದಿದೆ. ಕೊಡಚಾದ್ರಿ ಬೆಟ್ಟದ ಮೇಲೂ ಸಾಕಷ್ಟು ದೇವಾಲಯಗಳು ಇವೆ. ನಾವು ಕೊಡಚಾದ್ರಿ ಬೆಟ್ಟವನ್ನ ಏರುತ್ತಿದ್ದಂತೆ ನಮ್ಗೆ ಕೊಲ್ಲೂರು ಮೂಕಾಂಬಿಕೆಯ ಮೂಲ ದೇವಸ್ಥಾನವು ಸಿಗುತ್ತೆ. ಇಲ್ಲಿಂದ ಎರಡು ಕಿಲೋಮೀಟರ್ ದೂರ ಹೋದ್ರೆ ನಮ್ಗೆ ಸರ್ವಜ್ಞ ಪೀಠ ಸಿಗುತ್ತೆ. ಈ ಪೀಠದಲ್ಲಿ ಶ್ರೀ ಶಂಕರಾಚಾರ್ಯರು ಮೂಕಾಂಬಿಕೆಯ ಧ್ಯಾನವನ್ನ ಮಾಡಿದ್ದರು ಎಂದು ಹೇಳಲಾಗುತ್ತೆ. ಇದರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಲ್ಲಿ ನಮಗೆ ಚಿತ್ರಮೂಲ ಎನ್ನುವ ಸ್ಥಳ ಸಿಗುತ್ತೆ. ಹೀಗೆ ಇಲ್ಲಿ ಇಂತಹ ಚಿಕ್ಕ ಪುಟ್ಟ ದೇವಾಲಯಗಳು ಮಾತ್ರವಲ್ಲ, ಗುಹೆಗಳು ಕೂಡ ಇವೆ. ಇಲ್ಲಿನ ಗುಹೆಗಳಲ್ಲಿ ಇಂದಿಗೂ ಸಿದ್ಧಿ ಸಾಧಕರು ತಪಸ್ಸನ್ನ ಮಾಡುತ್ತಾರೆ ಅಂತ ನಂಬಲಾಗುತ್ತೆ. ಕೊಡಚಾದ್ರಿಯ ಇತಿಹಾಸ. ಕೊಡಚಾದ್ರಿ ಎನ್ನುವ ಪದವು ಎರಡು ಸಂಸ್ಕೃತ ಪದಗಳಾದ ಕೊಡಚ ಮತ್ತು ಆದ್ರಿ ಎನ್ನುವುದರಿಂದ ಸೃಷ್ಟಿಯಾಗಿದೆ. ಪುರಾತನ ಕಾಲದಲ್ಲಿ ಇಲ್ಲಿ ಜನರು ವಾಸಿಸುತ್ತಿದ್ದರು ಎನ್ನುವ ಊಹೆಗಳು ಇವೆ. ಪುರಾವೆಗಳನ್ನ ನೋಡುತ್ತಾ ಹೋದ್ರೆ ಆದಿಶಂಕರಾಚಾರ್ಯರು ಸುಮಾರು ಕ್ರಿಸ್ತಶಕ ಆರನೇ ಅಥವಾ ಏಳನೇ ಶತಮಾನದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಎಂಬುದನ್ನ ತಿಳಿದುಕೊಳ್ಬಹುದು. ಇಲ್ಲಿಗೆ ಬಂದಿದ್ದ ಶಂಕರಾಚಾರ್ಯರು ಕೊಡಚಾದ್ರಿಯ ಮೂಲ ದೇವಾಲಯದಲ್ಲಿ ಮೂಕಾಂಬಿಕಾ ದೇವಿಯ ವಿಗ್ರಹವನ್ನ ಇಂದು ಕೊಡಚಾದ್ರಿ ಬೆಟ್ಟದ ಮೂಲದಲ್ಲಿರುವ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂದು ಸಾಕಷ್ಟು ಪೌರಾಣಿಕ ಗ್ರಂಥಗಳಲ್ಲಿ ಹೇಳುತ್ತೆ.
ಕೊಡಚಾದ್ರಿಗೆ ಸಂಬಂಧಿಸಿದ ಒಂದು ದಂತಕತೆ. ಒಂದು ದಂತಕಥೆಯ ಪ್ರಕಾರ ಸುಮಾರು ಸಾವಿರದ ನಾಲ್ನೂರು ವರ್ಷಗಳ ಹಿಂದೆ ಶಂಕರಾಚಾರ್ಯರು ಧರ್ಮ ಸಂಸ್ಥಾಪನೆಯನ್ನ ಮಾಡಲು ಬಯಸಿದ್ದರು. ಇದಕ್ಕಾಗಿ ಅವರು ಕೊಡಚಾದ್ರಿಯಲ್ಲಿ ತಪಸ್ಸು ಮಾಡಿ ದುರ್ಗಾದೇವಿಯನ್ನ ತನ್ನ ಊರು ಕೇರಳದ ಕಾಲಡಿಗೆ ಕರೆದುಕೊಂಡು ಹೋಗಲು ಮುಂದಾಗುತ್ತಾರೆ. ಇದಕ್ಕಾಗಿ ಅವರು ಕೊಡಚಾದ್ರಿ ಬೆಟ್ಟದ ಮೇಲೆ ತಪಸ್ಸನ್ನ ಮಾಡುತ್ತಾರೆ. ಆದಿಶಂಕರರ ಮುಂದೆ ಸರ್ವಯುಧ ಭೂಷಿತಗಳಾದ ದುರ್ಗಾದೇವಿ ಕಾಣಿಸಿಕೊಳ್ಳುತ್ತಾಳೆ. ಶಂಕರರ ಬಳಿ ತನ್ನನ್ನು ಪ್ರಾರ್ಥಿಸಲು ಕಾರಣವೇನೆಂದು ಕೇಳಿದಾಗ, ಇಲ್ಲಿನ ಸಾಮಾನ್ಯ ಜನರಿಗೆ ನಿನ್ನ ಆಶೀರ್ವಾದದ ಅಗತ್ಯವಿದೆ, ಹಾಗಾಗಿ ನೀನು ನನ್ನೊಂದಿಗೆ ಬರಬೇಕೆಂದು ಹೇಳುತ್ತಾರೆ. ಆಗ ದುರ್ಗಾದೇವಿಯು ಶಂಕರರಿಗೆ ಒಂದು ಷರತ್ತಿನ ಪ್ರಕಾರ ಮಾತ್ರ ನಾನು ನಿನ್ನೊಂದಿಗೆ ಬರುತ್ತೇನೆಂದು ಹೇಳುತ್ತಾಳೆ. ಷರತ್ತಿನ ಪ್ರಕಾರ ಶಂಕರನನ್ನ ದುರ್ಗಾದೇವಿಯು ಹಿಂಬಾಲಿಸಿಕೊಂಡು ಬರುವಾಗ ಆಕೆಯನ್ನ ತಿರುಗಿ ನೋಡಬಾರದಿತ್ತು, ಎಲ್ಲಿಯೂ ನಿಲ್ಲಬಾರದಿತ್ತು. ಒಂದು ವೇಳೆ ನೋಡಿದರೆ ಆ ಸ್ಥಳದಲ್ಲಿ ಆಕೆ ನಿಲ್ಲಿಸುವುದಾಗಿ ಷರತ್ತನ್ನ ಹಾಕುತ್ತಾಳೆ. ಇದಕ್ಕೆ ಒಪ್ಪಿದ ಶಂಕರರು ತನ್ನ ಕಾಲ್ನಡಿಗೆಯನ್ನ ಪ್ರಾರಂಭಿಸುತ್ತಾರೆ. ಈ ಸಮಯದಲ್ಲಿ ಶಂಕರರು ದುರ್ಗಾದೇವಿಯ ಗೆಜ್ಜೆಯ ಸದ್ದನ್ನ ಕೇಳಿಕೊಳ್ಳುತ್ತಾ ಮುಂದೆ ಸಾಗುತ್ತಾರೆ. ಕೊಳ್ಳೂರು ತಲುಪುತ್ತಿದ್ದಂತೆ ಶಂಕರರಿಗೆ ದುರ್ಗಾದೇವಿಯ ಗೆಜ್ಜೆಯ ಸದ್ದು ಕೇಳಿಸುವುದಿಲ್ಲ. ಆಗ ಅವರು ಹಿಂದಿರುಗಿ ನೋಡುತ್ತಾರೆ. ಇದರಿಂದ ಕೋಪಗೊಂಡ ದುರ್ಗಾದೇವಿಯು ಕೊಳ್ಳೂರಿನಲ್ಲೇ ನೆಲೆ ನಿಲ್ಲುತ್ತಾಳೆ. ಅಂದಿನಿಂದ ಇಂದಿನವರೆಗೆ ಈ ಸ್ಥಳದಲ್ಲಿ ದುರ್ಗಾದೇವಿಯನ್ನ ಮೂಕಾಂಬಿಕೆಯಾಗಿ ಪೂಜಿಸಲಾಗುತ್ತೆ. ಕೊಡಚಾದ್ರಿಗೆ ಸಂಬಂಧಿಸಿದ ಇನ್ನೊಂದು ದಂತಕತೆ ಕೂಡ ಇದೆ. ಇನ್ನೊಂದು ದಂತಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಇಲ್ಲಿ ಕೌಮಾಸುರ ಎಂಬ ರಾಕ್ಷಸನು ಇದ್ದನು. ಅವನು ಅಜೇಯನಾಗುವ ವರವನ್ನ ಪಡೆದುಕೊಳ್ಳುವುದಕ್ಕಾಗಿ ಶಿವನನ್ನ ಪ್ರಾರ್ಥಿಸಿದನು. ದುರ್ಗಾದೇವಿಗೆ ರಾಕ್ಷಸನ ದುಷ್ಟ ಯೋಜನೆಗಳ ಬಗ್ಗೆ ತಿಳಿದಿತ್ತು. ಹಾಗಾಗಿ ದೇವಿ ಆ ರಾಕ್ಷಸನನ್ನ ಮೂಕನನ್ನಾಗಿ ಮಾಡಿದಳು. ಇದರಿಂದಾಗಿ ರಾಕ್ಷಸನು ಶಿವನಿಂದ ತನ್ನ ಆಸೆಯನ್ನ ಈಡೇರಿಸುವಂತೆ ಕೇಳಲು ಸಾಧ್ಯವಾಗಲಿಲ್ಲ. ಇದು ಅವನಲ್ಲಿ ಕೋಪವನ್ನ ಉಂಟು ಮಾಡಿತ್ತು. ಅವನು ಶಿವನ ಮಹಾನ್ ಭಕ್ತನಾದ ಕೋಳ ಮಹರ್ಷಿಗೆ ಕಿರುಕುಳ ನೀಡಲು ಪ್ರಾರಂಭಿಸಿದನು. ಮಹರ್ಷಿ ಸಹಾಯಕ್ಕಾಗಿ ದೇವಿಯನ್ನ ಪ್ರಾರ್ಥಿಸಿದನು. ದೇವಿ ಪ್ರತ್ಯಕ್ಷಳಾಗಿ ಕೌಮಾಸುರ ಸಂಹಾರ ಮಾಡುತ್ತಾಳೆ. ನಂತರ ಶಿವನು ಮಹರ್ಷಿಯ ಮುಂದೆ ಪ್ರತ್ಯಕ್ಷನಾದನು. ಕೋಳ ಋಷಿಗಳ ಬೇಡಿಕೆಯ ಮೇರೆಗೆ ದೇವಿ ಮತ್ತು ಶಿವನು ಈ ಸ್ಥಳದಲ್ಲಿ ನೆಲೆಸುವುದಾಗಿ ಭರವಸೆಯನ್ನ ನೀಡಿದರು. ಇಲ್ಲಿ ಸರಸ್ವತಿ ದೇವಿ ನೆಲೆಸಿದ್ದು ಹೇಗೆ? ಆದಿಶಂಕರಾಚಾರ್ಯರು ಒಮ್ಮೆ ಸರಸ್ವತಿ ದೇವಿಯನ್ನ ಒಲಿಸಿಕೊಂಡು ಆಕೆಯನ್ನ ಕೇರಳಕ್ಕೆ ಕರೆದುಕೊಂಡು ಹೋಗಲು ಬಯಸಿದ್ದರು. ಈ ಕಾರಣಕ್ಕಾಗಿ ಅವರು ಕೊಡಚಾದ್ರಿಯಲ್ಲಿ ತಪಸ್ಸನ್ನ ಮಾಡುತ್ತಾರೆ. ಆಗ ಶ್ವೇತವರ್ಣದಲ್ಲಿ ಒಳೆಯುವ ರೂಪದಲ್ಲಿ ಸರಸ್ವತಿ ದೇವಿಯ ಅವರ ಮುಂದೆ ಪ್ರತ್ಯಕ್ಷಳಾದಳು. ಸರಸ್ವತಿ ದೇವಿಯು ದುರ್ಗಾದೇವಿಯಂತೆ ಒಂದು ಷರತ್ತಿನ ಮೇರೆಗೆ ಕೇರಳಕ್ಕೆ ಬರುವುದಾಗಿ ಹೇಳುತ್ತಾಳೆ. ಆದರೆ ಮಾರ್ಗ ಮಧ್ಯದಲ್ಲಿ ಸರಸ್ವತಿಯು ಆದಿಶಂಕರರನ್ನ ಪರೀಕ್ಷಿಸಲು ತನ್ನ ಹೆಜ್ಜೆಯ ಸಪ್ಪಳವನ್ನ ನಿಲ್ಲಿಸುತ್ತಾಳೆ. ಆಗ ಶಂಕರರು ಹಿಂದಕ್ಕೆ ತಿರುಗಿ ದೇವಿಯನ್ನ ನೋಡುತ್ತಾರೆ. ಇದರಿಂದಾಗಿ ಸರಸ್ವತಿ ದೇವಿ ಕೊಡಚಾದ್ರಿಯಲ್ಲಿ ನಿಲ್ಲಿಸುವಂತಾಯಿತು. ತನ್ನ ತಪ್ಪಿಗೆ ಶಂಕರರು ಕ್ಷಮೆಯನ್ನ ಕೋರಿದ್ದಕ್ಕಾಗಿ ಸರಸ್ವತಿ ದೇವಿಯು ಮುಂಜಾನೆ ನಾನು ಕೇರಳದ ಚೋಟಾನಿಕ್ಕರ ದೇವಸ್ಥಾನದಲ್ಲಿ ನಿಲ್ಲಿಸುತ್ತೇನೆ, ನಂತರ ಕೊಲ್ಲೂರಿನಲ್ಲಿ ನಿಲ್ಲಿಸುತ್ತೇನೆ ಎಂದು ಹೇಳುತ್ತಾಳೆ. ಈ ಕಾರಣಕ್ಕಾಗಿ ಇಂದಿಗೂ ಕೊಲ್ಲೂರು ದೇವಸ್ಥಾನದ ಬಾಗಿಲನ್ನ ತೆರೆಯುವ ಮುನ್ನ ಚೋಟಾನಿಕ್ಕರ ದೇವಸ್ಥಾನದ ಬಾಗಿಲನ್ನ ತೆರೆದು ಸರಸ್ವತಿ ದೇವಿಯನ್ನ ಪೂಜಿಸಲಾಗುತ್ತೆ. ಬಳಿಕವೇ ಕೊಲ್ಲೂರಿನಲ್ಲಿ ಪೂಜೆಯು ನಡೆಯುತ್ತೆ.